ದರ್ಶನ್ ಅವರ ಸಹೋದರ ದಿನಕರ ತೂಗುದೀಪ ಅವರು ದರ್ಶನ್ ಅವರ ಜೊತೆಗಿನ ಜಗಳದ ಬಗ್ಗೆ ಓಪನ್ ಆಗಿ ಮಾತನಾಡಿದ್ದಾರೆ. ಹಾಗಾದ್ರೆ ದಿನಕರ್ ಹಾಗೂ ದರ್ಶನ್ ಅವರ ನಡುವೆ ಆಗಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರು ಜಾಮೀನು ಪಡೆದ ನಂತರ ತಮ್ಮ ಫಾರ್ಮ್ ಹೌಸ್ನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಇದೀಗ ದರ್ಶನ್ ಬಗ್ಗೆ ಸಹೋದರ ದಿನಕರ್ ತೂಗುದೀಪ ಅವರು ಮಾತನಾಡಿದ್ದಾರೆ. ನಾನು ಮತ್ತು ದರ್ಶನ್ ಮಾತಾಡ್ತಿಲ್ಲ ಅನ್ನೋದು ಸತ್ಯಕ್ಕೆ ದೂರ. ಫ್ಯಾಮಿಲಿ ಅಂದ ಮೇಲೆ ಸಣ್ಣ ಪುಟ್ಟ ಮನಸ್ತಾಪಗಳು ಇರುತ್ತವೆ. ಮಾತಿಗೆ ಮಾತು ಬೆಳೆದಾಗ ಒಂದೆರಡು ತಿಂಗಳು ಮಾತು ಬಿಟ್ಟಿರುತ್ತೇವೆ ಎಂದು ಹೇಳಿದ್ದಾರೆ. ದರ್ಶನ್ ಜೊತೆ ನಾನು ಹೊರಗಡೆ ಕಾಣಿಸಿಲ್ಲ, ಅದಕ್ಕೆ ನಾವು ಮಾತಾಡ್ತಿಲ್ಲ ಅಂದ್ಕೊಂಡಿದ್ದಾರೆ. ನಾನು ಯಾವತ್ತೂ ನನ್ನ ಸಿನಿಮಾಗೆ ದರ್ಶನ್ ಸಪೋರ್ಟ್ ಕೇಳಿಲ್ಲ, ಗೊತ್ತಿಲ್ಲ, ಮುಂದೆ ನಾನು ಕೇಳಿದ್ರೂ ಕೇಳಬಹುದು. ದರ್ಶನ್ ಸಪೋರ್ಟ್ ಮಾಡಿದರೆ ಇನ್ನೂ ಖುಷಿ ಆಗುತ್ತದೆ. ನಾನು ದರ್ಶನ್ಗೆ 2026ಕ್ಕೆ ಸಿನಿಮಾ ಡೈರೆಕ್ಷನ್ ಮಾಡ್ತೀನಿ. ಆ ಚಿತ್ರಕ್ಕೆ ನಿರ್ಮಾಪಕರು ಯಾರು ಅಂತ ಇನ್ನೂ ಗೊತ್ತಿಲ್ಲ ಎಂದು ಹೇಳಿದ್ದಾರೆ. ಸದ್ಯ ದರ್ಶನ್ ಆರೋಗ್ಯ ಕೂಡ ಸುಧಾರಿಸುತ್ತಿದೆ. ದರ್ಶನ್ ಪ್ರತಿದಿನ ಫಿಸಿಯೋಥೆರಪಿ ಮಾಡಿಸಿಕೊಳ್ಳುತ್ತಿದ್ದಾರೆ. ದರ್ಶನ್ ಬೇಗ ಗುಣಮುಖರಾಗಲಿ ಅಂತ ಕೇಳಿಕೊಂಡಿದ್ದಾರೆ. ದಿನಕರ್ ತೂಗುದೀಪ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.